ಈ I P L ಬಂದ ಮೇಲೆ ಸಮಾಜಕ್ಕೆ ಏನು ಒಳ್ಳೇದಾಗಿದೆ? ಈ ಟ್ವೆಂಟಿ ಟ್ವೆಂಟಿ ಬಂದ ಮೇಲೆ ಸಮಾಜಕ್ಕೆ ಏನು ಒಳ್ಳೇದಾಗಿದೆ ಅಂದ್ರೆ ಒಳ್ಳೇದಾಗಿದೆ. ಸಾವಿರಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕ್ರಿಕೆಟ್ ಅನ್ನೋದು ಮೊದಲೆಲ್ಲ ನೀವೆಲ್ಲ ನೋಡಿದರೆ ಕ್ರಿಕೆಟು, ಟೆನ್ನಿಸು ಅದೆಲ್ಲ ಏನಿತ್ತು ಅಂದರೆ ಸಾಹುಕಾರ ಆಡೋ ಜಮೀನು, ಸಾಹುಕಾರ ಆಡೋ ಅಂತ ಆಟ, ದೊಡ್ಡ ದೊಡ್ಡ ವ್ಯಕ್ತಿಗಳು ಆಡೋ. ಈ ಕ್ರಿಕೆಟ್ ಅನ್ನೋದು ಇವಾಗ I P L ಬಂದ್ಮೇಲೆ ಬಡವರು ಬೆಟ್ಟಿಂಗ್ ಮಾಡ್ತಾರೆ. ಹೈಯೆಸ್ಟ್ ಬೆಟ್ಟಿಂಗ್ ಮಾಡೋದು ಬಡವರು. ಹಾ ಹಾ ಬ್ಯಾಟಿಂಗ್ ಅಲ್ಲ, ಕರೆಕ್ಟ್ ವರ್ಡ್ ಹೇಳಿದ್ರು ನೋಡಿ, ನಮ್ಮ ಪರವಾಗಿ ಹೆಂಗಿದ್ದಾರೆ ಲಾ ಮಿನಿಸ್ಟ್ರು. ಬ್ಯಾಟಿಂಗ್ ಅಲ್ಲ, ಬೆಟ್ಟಿಂಗು. ಅದನ್ನ ಕೋಟಿಗಳಲ್ಲಿ ಏನು ಒಂದು ಹತ್ತು ಸಾವಿರ ಕೋಟಿ ಇರ್ಬೋದನು. ಹೋಮ್ ಮಿನಿಸ್ಟ್ರು ಗೊತ್ತಿರ್ತೈತೆ, ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಹತ್ತು ಸಾವಿರ ಕೋಟಿಗೆ ಈ ಒಂದು ಮ್ಯಾಚ್ಗೆ ಅಷ್ಟು ಬಡವರು, ಸಣ್ಣ ಸಣ್ಣ ಕೂಲಿ ಮಾಡೋರು, ಅವರು ಬೆಟ್ಟಿಂಗ್ ಆಡ್ತಾರೆ. ನನ್ನ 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 ಉದಾಹರಣೆನೂ ಇದೆ. ನಾನು ಒಬ್ಬ ಅಡುಗೆಯವನಿದ್ದ, ಅಡುಗೆಯವನು ಮನೆಯಲ್ಲೇನೋ ಕಳ್ತನ ಆತಾಯ್ತು ಅಂತ ನಾನು ಒಂದಿನ ಚೆಕ್ ಮಾಡಿದ್ರೆ ಈ ಬೆಟ್ಟಿಂಗ್ ಆಡ್ತಾನೆ. ಸಾವಿರಾರು ಕೋಟಿ ಬೆಟ್ಟಿಂಗ್ ಆಡೋರು ಇವರು. ಮನೆ ಮಠ ಕಳ್ಕೊಂಡು ನೂರಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿರೋದು ನಾವು ನೋಡಿದ್ದೀರಿ. ಇದು ನಾನು ಅಲ್ಲಿಗೆ ಬಿಡ್ತೀನಿ ಕ್ರಿಕೆಟ್ ಇದ್ರ ಬಗ್ಗೆ. ಈ ಲೀಗ್ ಮೊದಲು ನಾನೆನ್ನಿಸ್ಬೇಕಂತ ಹೇಳಿಲ್ಲ.
ಬೆಟ್ಟಿಂಗ್ ನಿಲ್ಲಿಸ್ಬೇಕು.
ಡಿ ಕೆ ಶಿವಕುಮಾರ್ ಅವರೇ, ನೀವು ಹೇಳಿದಿರ ನಾನು ಫುಲ್ ಮ್ಯಾಚ್ ನೋಡಿದ್ದೀನಿ ಅಂತ. ಹಿಂದೆ ಪಕ್ಕದಲ್ಲಿ ಕೂತಿದ್ದಾರೆ Siddaramaiah ನವ್ರು, ಕೇಳಿ. ಫೈವ್ ಡೇಸ್ ಮ್ಯಾಚ್ ಇತ್ತು, ಅದು ಕರೆಕ್ಟ್ ಮ್ಯಾಚು. ಐದು ದಿನ ಮಡಿತಾ ಇದ್ರಲ್ಲ, ಈಗೇನು ಯಾವನು ಕೇಳೋನೇ ಇಲ್ಲ. ಫೈವ್ ಡೇಸ್ ಮ್ಯಾಚು ನೋಡೋನು ಇಲ್ಲ ಯಾರೂನು. ಹಾಂ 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 ಟೆಸ್ಟ್ ಮ್ಯಾಚ್ ಎಂಥ ಆಟ ಅದು. ಇವತ್ತು ಅದನ್ನ ಯಾರು ನೋಡೋರಿಲ್ಲ. ಪ್ರತಿ ಒಂದು ಬಾಲ್ಗೂ ನಾನು ನಾ ಒಬ್ಬ ಇದಾನೆ, ಒಬ್ಬ ಚುನಾಯಿತ ಪ್ರತಿನಿಧಿ, ಹೆಸರು ಹೇಳೋದು ಬೇಡ ಅವನು, ಡಿ ಕೆ ಶಿವಕುಮಾರ್ ನಗದ್ರು, ಗೊತ್ತಾಯ್ತು ಅವ್ರಿಗೆ ಯಾರು ಅಂತೇಳಿ. ಸಾ ನೂರು ನೂರೈವತ್ತು ಇನ್ನೂರು ಕೋಟಿ ಕಳ್ಕೊಂಡ್ಬಿಟ್ಟಿದ್ದಾನೆ ಒಂದು ಬಾಲ್ಗೆ. ಒಂದು ಬಾಲ್ ಅವರ I P L ಹೆಂಗೆ ಅಂದ್ರೆ, ಒಂದು ಬಾಲ್ ಹಾಕಕ್ ಮುಂಚೆ ಅವ್ನು ಕಟ್ತಾನೆ, ಇದು ಫೋರ್ ಹೋಗುತ್ತಾ, ಟೂ ಹೋಗುತ್ತಾ, ಒನ್ ಹೋಗುತ್ತಾ ಅಂತ. ಅದ್ರ ಮೇಲೆ ಬೆಟ್ಟಿಂಗ್ ಎಷ್ಟು ಕೋಟಿ ಕೋಟಿ ಕಟ್ತಾರೆ ಒಂದು ಬಾಲ್ ಮೇಲೆ. ಲೆಕ್ಕ ಹಾಕೊಳ್ಳಿ ನೀವು. ಮ್ಯಾ ಎಲ್ಲರೂ ಏನ್ ತಿಳ್ಕೊಂಡವ್ರೆ, ಮ್ಯಾಚ್ ಮೇಲೆ ಕಟ್ತೀರಿ, ಮ್ಯಾಚ್ ಮ್ಯಾಚ್ ಮೇಲೆ ಅಲ್ಲ. ಸುರೇಶ್ ಕುಮಾರ್ ಹೇಳಿದ್ರು, ಎವ್ರಿ ಬಾಲ್ ಎವ್ರಿ ಬಾಲ್ ಮೇಲೆ ಮಿನಿಮಮ್ ಒಂದು ನೂರು ಕೋಟಿ ಕಟ್ಟಿರ್ತಾರೆ ಎವ್ರಿ ಬಾಲ್ ಮೇಲೆ. ಇದು ನಾವು ಯಾರ ಹಿಂದೆ ಹೋಗಿದ್ದೀರಿ ಅಂತ. ಈ ರಾಯಲ್ ಚಾಲೆಂಜ್ ಏನಂತ ಇದೆಯಲ್ಲ, ಆ ರಾಯಲ್ ರಾಯಲ್ ಚಾಲೆಂಜ್ ಇದು ಮಲ್ಯ ಅವ್ರದ್ದು. ಮಲ್ಯ ಇವತ್ತೊಂದಿನ ಬಿಟ್ಬಿಡಿ ಖರ್ಗೆ ಅವ್ರೆ. ಹಾಂ.
ಅಂದ್ಬಿಟ್ಟು I C C ಅಧ್ಯಕ್ಷರಾದಂಥ ಜಯಶ್ ಅವರಿಗೆ ಬರೆಯೋಣ ಅಂದೆ.
ಹೌದು, ಬರೀರಿ.
ಅದಕ್ಕಿಂತ ಮುಂಚೆ ನಿಮ್ಮಿಂದ ಒಂದು ಇನ್ಸುಲೇಟ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಇಂಟರ್ಫಿರೆನ್ಸ್ ಬೇಡ ಅಂತ ಕೇಳ್ಕೊತಾ ಇದ್ದಾರೆ ಸರ್.
ನಿನ್ನೆ ಖರ್ಗೆ ಅವ್ರು ಇದ್ದಿದ್ದಿಲ್ಲ, ಸದನ ಬಹಳ ಶಾಂತಿ ಇತ್ತು. ಖರ್ಗೆ ಅವರ, ಪ್ರಿಯಾಂಕ ಅವರ, ನಿನ್ನೆ ನೀವು ಬಂದಿದ್ದಿಲ್ಲ, ಸದನ ಬಹಳ ಶಾಂತಿ ಇತ್ತು.
ವಿಜಯ ಮಲ್ಯ ಅವರು, ಅಧ್ಯಕ್ಷರೇ, ಆ ವಿಜಯ ಮಲ್ಯ ಅವರು ಫಸ್ಟ್ ಇದನ್ನ ಪರ್ಚೇಸ್ ಮಾಡ್ತಾರೆ. ನೂರ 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 ಒಂದು ಪಾಯಿಂಟ್ ಆರು ಬಿಲಿಯನ್ ಯು ಎಸ್ ಡಾಲರ್ಗೆ ಫಸ್ಟ್ ಅವರು. ಅದಕ್ಕೆ ರಾಯಲ್ ಚಾಲೆಂಜ್ ಅಂತ ಅವ್ರು ಯಾವಾಗ ಕೇಳಿದ್ರು ಆಮೇಲೆ ಹೇಳ್ತೀನಿ. ಡಿ ಕೆ ಶಿವಕುಮಾರ್ ಅವ್ರಿಗೆ ಪತ್ರಕರ್ತರೇನು ಭಾಳ ನೀವು ಇಂಟ್ರೆಸ್ಟ್ ಮಾಡ್ತಾ ಇದ್ದೀರಲ್ಲ ಡಿ ಕೆ ಶಿವಕುಮಾರ್ ಅಂತ ಮಾಧ್ಯಮದ ಸ್ನೇಹಿತರು ಕೇಟ್ರು. ಅಪ್ಪ ಅವನು ರಾಯಲ್ ಚಾಲೆಂಜ್ ಅಂತ ವಿಸ್ಕಿ ಹೆಸರು ಇಕ್ಕೊಂಡವನೇ, ನಾನು ವಿಸ್ಕಿನೇ ಕುಡ್ದಿಲ್ಲಯ್ಯ ಅಂತಂದ್ರು. ಅವ್ರದ್ದಿದು ಅವನು ದೇಶ ಬಿಟ್ಟು ಓಡೋದ. ಈಗ ಇನ್ನೊಬ್ಬನ ತಗೊಂಡವ್ರು ಯಾರೋ ಯು ಎಸ್ ಅಲ್ಲಿ ಇರ್ತಕ್ಕಂಥ ಮದ್ಯದ ದೊರೆ ಈಗ ಪರ್ಚೇಸ್ ಮಾಡಿದ್ದಾರೆ. ಹಾಂ, ಡಿಯಾಜ್ ಅವನು ಪರ್ಚೇಸ್ ಮಾಡಿದ್ದಾನೆ ಇದನ್ನು. ಮದ್ಯದ ದೊರೆ ಮದ್ಯದ ದೊರೆ ಈ ಒಂದು ರಾಯಲ್ ಚಾಲೆಂಜನ್ನು ಪರ್ಚೇಸ್ ಮಾಡಿದ್ದಾನೆ. ನಾವು ಅವನಿಂದೆ ಹೋಗ್ತಾ ಇದ್ದೀರಿ, ನಾವು ನಮ್ಮ ಸರ್ಕಾರ ಎಲ್ಲ ಅವನಿಂದೆ ಇವಾಗ ಹೋಗ್ತಾ ಇದ್ದೀರಿ. ಇದೊಂದು ಒಂದು ರೀತಿ ಏನೇ ಇರಲಿ, ಇದು ಜನಗಳನ್ನು ಅಟ್ರಾಕ್ಟ್ ಮಾಡಿದೆ, ಜನ ಹುಚ್ಚೆದ್ದು ಕುಣಿದಿದ್ದಾರೆ. ಪ್ರಮುಖವಾಗಿ ಈ ಒಂದು ಅನಾಹುತ ಆಗುವಂಥ ಕಾರಣ ಮೂರನೇ ತಾರೀಕು ನಡೆದಂಥ ಮ್ಯಾಚ್, ಜೂನ್ ಮೂರು final match, Punjab King ವರ್ದ versus R C B. ಹದಿನೆಂಟು ಆವೃತ್ತಿಯಲ್ಲಿ ಫಸ್ಟ್ ಟೈಮ್ ನಾವು ಕ ಬೆಂಗಳೂರು ಚಾಲೆಂಜರ್ಸು ಗೆದ್ದಿದ್ದೀರಿ. ಇಡೀ ರಾಜ್ಯ ಏನು ಆ ಸಂತೋಷದಲ್ಲಿ ಎಲ್ಲ ಮುಳುಗೋಗ್ಬಿಟ್ರು ಎಲ್ಲರೂ ಕೂಡ. ನ್ಯೂ ಇಯರ್ಗೂ ನಾನು ನೋಡ್ದಂಗೆ ನ್ಯೂ ಇಯರ್ ಆಚರಣೆ ಮಾಡ್ತಾರೆ ಬೆಂಗಳೂರಲ್ಲಿ. ಆ ನ್ಯೂ ಇಯರ್ ಇದ್ರ ಮುಂದೆ ಏನೂ ಇಲ್ಲ. ಅಷ್ಟು ದೊಡ್ಡದಾದಂಥ ಬೀದಿಗಿಳಿದು ಎಲ್ಲ ಕುಣಿಯಕ್ಕೆ ಶುರು ಮಾಡಿದ್ರು. ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ಪಾಪ ಆ ಪೊಲೀಸರು ಅಮಾಯಕರು, ಆ ಪೊಲೀಸ್ ಕತೆ ನೋಡ್ಬೇಕು ನೀವು. ಅವರು ರಸ್ತೆ ರಸ್ತೆಗಳಲ್ಲಿ ಎಲ್ಲ ಪೊಲೀಸ್ ಆಫೀಸರು ನಿಂತಿದ್ರು. ಅವ್ರೇನೋ ಹತ್ತು ಗಂಟೆಗೆ ಮುಗಿತೈತೆ ಅಂದರು, ಎರಡು ಗಂಟೆ ಆಯಿತು, ಮೂರು ಗಂಟೆ ಆಯಿತು, ನಾಲ್ಕು ಗಂಟೆ ಆಯಿತು, ಆರು ಗಂಟೆ ಆದ್ರೂ ಈ ಸಂಭ್ರಮಾಚರಣೆ ಮುಗಿಲೇ ಇಲ್ಲ. ನನ್ಗನ್ಸ್ತತೆ ಅವರೆಲ್ಲ ಮನೆಗೆ ಹೋಗಿದ್ದೆ ಏಳು ಗಂಟೆ ಪೊಲೀಸರು. ಒಂಥರ ದೀಪಾವಳಿ ಹಬ್ಬದ ರೀತಿ ಆಗೋಯ್ತು. ಹಾಂ, ಇದು ಒಂದು ರೀತಿ ಪೊಲೀಸರಿಗೆ ಇದನ್ನು ನಿಭಾಯಿಸೋ ಅಷ್ಟೊತ್ತಿಗೆ ಅವ್ರಿಗೆ ಚಳಿ ಜ್ವರ ಎಲ್ಲ ಬಂದು ತಲೆನ ನೆಲಕ್ಕೆ ಹಾಕಿದ್ರೆ ಸಾಕಪ್ಪ ಮಲಗ್ಬಿಡೋಣ ನಾವು ಅನ್ನೋ ಸ್ಥಿತಿಗೆ ಬಂದಿದ್ರು ಪೊಲೀಸರು. ಹಾಂ, ಬೆಳಗ್ಗೆ ಗಂಟೆ ಇದನ್ನ ನೋಡಿದ್ರು ನಮ್ಮ ಡಿ ಕೆ ಶಿವಕುಮಾರ್ ಅವರು, ಏನಪ್ಪ ಇಷ್ಟೊಂದು ಹುಚ್ಚೆದ್ದು ಕುಣಿತಾ ಇದ್ದಾರೆ, ಆ ಸಂಭ್ರಮ ಆಚರಣೆ ಏನು ಎಲ್ಲ ಈ ರಾಜ್ಯ ಪೂರ್ತಿ ಅಂತ ಸರ್ಕಾರಕ್ಕೆ ಒಂಥರ ಅನ್ಸಕ್ಕೆ ಶುರುವಾಯಿತು. ಇದನ್ನ ಹೆಂಗನ ನಾವು ಟ್ರಾನ್ಸ್ಫರ್ ಮಾಡ್ಕೊಂಬಿಡ್ಬೇಕಲ್ಲ ಈ ಕ್ರೆಡಿಟ್ ವಾರ್ನ, ಈ ಕ್ರೆಡಿಟ್ ವಾರ್ ಒಂಥರ ಇದು, ಇದನ್ನ ನಮ್ಮ ಕಡೆ ಹೆಂಗೆ ಟ್ರಾನ್ಸ್ಫರ್ ಮಾಡ್ಕೊಳೋದು ಅಂತ ಸ್ಕೆಚ್ ಹಾಕಿದ್ರು. ಅಲ್ಲೇ ಪ್ರಾರಂಭ ಆಗಿದ್ದು, ಅಲ್ಲೇ ಪ್ರಾರಂಭ ಆಗಿದ್ದು. ಹಾ ಇದು ಇದು ಎಷ್ಟು ಪಾಟೀಲ್ರೆ ಹುಷಾರ್ ಜನ ಎಷ್ಟಿದ್ದಾರೆ ಅಂದ್ರೆ ಹಿಂದಿನ ದಿನಾನೇ ಕೊಡ್ತಾರೆ. ಇನ್ನು ಮ್ಯಾಚು ಗೆದ್ದೇ ಇಲ್ಲ, ಮ್ಯಾಚು ನಾವು ಇನ್ನೂ ಗೆದ್ದೇ ಇಲ್ಲ ಅಲ್ಲಿ. ಅವಾಗೇ ಒಂದು ಲೆಟ್ರ್ ಬರ್ತೈತೆ ಪೊಲೀಸ್ಗೆ, ಪೊಲೀಸವ್ರಿಗೆ ನಮ್ಮ ಸಿ ಎಂ ಅವ್ರು ಹೇಳ್ತಾ ಇರಲ್ಲ, ನನ್ಗೆ ಗೊತ್ತೇ ಇಲ್ಲ, ನನ್ಗೆ ಗೊತ್ತೇ ಇಲ್ಲ. ಅವ್ರು ಪರಮೇಶ್ವರ್ ಯಾವಾಗ ಹೇಳ್ತಾರೆ, ಅವ್ರು ಯಾವಾಗ ಒಂದ್ಸರಿ ಹೇಳ್ಬಿಟ್ಟವ್ರು ಈಗ ಗೊತ್ತೇ ಅಂತ ಲೆಟ್ರ್ ಬರೀತಾರೆ. ಏನಂತ ಅಂದರೆ ಲೆಟ್ರ್ ಕಾಪಿನೂ ಕೊಡ್ತೀನಿ ನಿಮಗೆ. Commissioner of police, Royal ಚಾಂಜ Challengers ಆಡ್ತಾ ಇದ್ದಾರೆ ಗೇಮು, ಅಕಸ್ಮಾತ್ ಗೆದ್ದರೆ ನಾವು ಒಂದು ಪೆರೇಡ್ ಮಾಡ್ತೀರಿ, ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಕಾರ್ಯಕ್ರಮ ಮಾಡ್ತೀರಿ, ನೀವು ಅದಕ್ಕೆ ಏನೇನು ಬೇಕೋ ಬಂದೋಬಸ್ತ್ ಮಾತಾ ಮಾಡ್ಕೊಳ್ಳಿ, ನಿಮಗೇನಾದರೂ ಮಾಹಿತಿ ಬೇಕಾದರೆ, ಅವ್ರಿಗೆ ಪೊಲೀಸವ್ರಿಗೆ ಹೇಳಿರೋದು, ನಿಮಗೇನಾದರೂ ತೊಂದರೆ ಆದರೆ ನಮ್ಮಿಂದ ಮಾಹಿತಿ ಕೇಳಿದ್ರೆ ನಮ್ಮ ಹತ್ರ ಬಂದು ಮಾಹಿತಿ ತಗೊಂಡೋಗಿ. ಈ ಕಾಪಿ ಪೊಲೀಸ್ ಪೊಲೀಸ್ ಕಮಿಷನರ್ಗೆ. ಸರ್ಕಾರ ನಮ್ಗೆ ಗೊತ್ತೇ ಇಲ್ಲ ಗೊತ್ತಾ ಇಲ್ಲ ಅಂತದೆ. ಆ ಪೊಲೀಸ್ ಕಮಿಷನರ್ ಯಾರು ಅಂತ ನನ್ಗೆ ಗೊತ್ತಿಲ್ಲ, ಯಾವ ರಾಜ್ಯದವನು ಅಂತ ಗೊತ್ತಿಲ್ಲ ನನಗೆ. ಎರಡನೇದು, ಬರೀ ಪೊಲೀಸ್ ಕಮಿಷನರ್ ಬರೆಯಲ್ಲ, ಡಿ ಸಿ ಪಿಗೆ ಬರೀತಾರೆ, ಡಿ ಸಿ ಪಿಗೂ ಒಬ್ಬರಿಗೆ ಅಲ್ಲ. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಬರೀತಾರೆ, ಎಲ್ಲ ಐತೆ, circle inspector, D C P, commissioner ಎಲ್ಲರಿಗೂ ಲೆಟ್ರ್ ಬರೀತಾರೆ. ಇದು ಬರೆದಾದ್ಮೇಲೆ ಮತ್ತೆ Rcb ಅವರು ಫಸ್ಟ್ ಎವಿಡೆನ್ಸನ್ನು ನಾನು ಕೊಡ್ತಾ ಇದ್ದೀನಿ, ಫಸ್ಟ್ ದಾಖಲೆ, ಫಸ್ಟ್ ಸಾಕ್ಷಿ ಕೊಡ್ತಾ ಇದ್ದೀನಿ. ಇಲ್ಲಿ ಡಿ ಪಿ ಆರ್ಗೆ ಒಂದು ಲೆಟ್ರ್ ಬರ್ತೈತೆ, ಡಿ ಪಿ ಆರ್ ಕಾಪಿ ಇದೆ ನನ್ನ ಹತ್ರ. ನಿಮ್ಮ ಡಿ ಪಿ ಆರ್ ಸೆಕ್ರೆಟ್ರಿ ಅದಕ್ಕೆ ಯಾಕೆ ಹಾಕಿದಾರೋ ಗೊತ್ತಲ್ಲ, ಎಕ್ಸ್ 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 ಅಂತ ಹಾಕ್ಬಿಟ್ಟವ್ರು, ಮೂರು ಎಕ್ಸ್ ಹಾಕವ್ರೆ, ಎಕ್ಸ್ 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 ಮೂರು X D P R secretary. ಇಂಪಾರ್ಟೆಂಟಾ? Very important. ಹಾಂ, ಕೋಡೋಡು ಅವರು ಡಿಸೈಡ್ ಆಗಿರಲ್ಲ. Permission to the Vidhana Soudha grand steps for the facili facilitation ಹಾಂ facilitate felicitation. Sir, this is also inform that Honourable Chief Minister and Honourable Deputy C M shall gracing this occasion. R C B players and support the staff. ಅವ್ರು ಹೇಳ್ತಾರೆ, permi permit to make necessary arrangement at Vidhana Soudha grand step.
ಇದು ನೀವೇನೋ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ರಾ? ಕೇಳಿದ್ರಾ ನಿಮ್ಮನ್ನು ಬಂದು? ಈಗ ಮುಖ್ಯಮಂತ್ರಿದು ನಮ್ಮ ಎಮ್ ಎಲ್ ಎಗಳೆಲ್ಲ ಭಾಳ ಕೇಳ್ತಾರೆ, ಸಾರ್ ನೀವು ಬಂದ್ಬಿಟ್ರೆ ನಮ್ಗೆ ಭಾಳ ಹೆಲ್ಪ್ ಆಗ್ತೈತೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಕಾರ್ಯಕ್ರಮ ಕೊಡಿ ಅಂತ ತಯಾರಿ ಮಾಡ್ಕೊಂತಾರೆ. ಪಾಪ ದುಡ್ಡು ಖರ್ಚು ಮಾಡಿ ಎಲ್ಲ ತಯಾರು ಮಾಡ್ತಾರೆ. ಅದಕ್ಕೆ ಮುಖ್ಯಮಂತ್ರಿಗೆ ಒಂದು ಹದಿನೈದು ದಿನ ಮುಂಚೆ ಹೇಳಿರ್ತಾರೆ, ಕೊಡಿ ಕೊಡಿ ಸಾರ್ ಕೊಡಿ, ನೀವು ಬಂದ್ರೆ ನಮ್ಗೆ ಭಾಳ ಹೆಲ್ಪ್ ಆಗ್ತೈತೆ ಅಂತ. ಇದು ಎಷ್ಟು ದಿನಕ್ಕೆ ಮುಂಚೆ ಕೊಟ್ಟವ್ರೆ? ಎಷ್ಟು ದಿನಕ್ಕೆ ಮುಂಚೆ ಕೊಟ್ಟವ್ರೆ? ಅವರೇ ಡಿಕ್ಲೇರ್ ಮಾಡ್ಬಿಟ್ಟವ್ರೆ, ಏನೋ ಸಿ ಎಂ ಬರ್ತಾರೆ, ಡೆಪ್ಟಿ ಸಿ ಎಂ ಬರ್ತಾರೆ ಅಂತ.